ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಗುರುವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಮತ್ತು ಚೇತನ್ ಕಾರ್ ಶೋರೂಮಿಗೆ ಹೋಗಿ ಕಾರ್ನ ನೋಡಿಕೊಂಡು ಬರ್ತಾರೆ. ಆದರೆ ಮೀನಾ ದುಡ್ಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಅದೇ ಸಮಯಕ್ಕೆ ಮೀನಾ ಬರ್ತಾ ಇರಬೇಕಾದ್ರೆ ಕನಕ ಸಿಗ್ತಾಳೆ. ಅಕ್ಕ ಎಲ್ಲಿಗೆ ಹೋಗಿದ್ಯೆ ಅಂತ ಕೇಳ್ತಾಳೆ. ಆಗ ಮೀನಾ ಇರೋ ವಿಷಯನ ಹೇಳ್ತಾಳೆ. ಭಾವನಿಗೊಂದು ಕಾರ್ ಕೊಡಿಸ್ಬೇಕು ಅಂತ ಇದ್ದೀನಿ ಕಣೆ, ಆದರೆ ನನ್ನ ಹತ್ರ ಹೂ ಮಾರಿದ ದುಡ್ಡು ಐವತ್ತು ಸಾವಿರ ಮತ್ತು ನನ್ನ ಹತ್ರ ಎಕ್ಸ್ಟ್ರಾ ಒಂದು ಹತ್ತು ಸಾವಿರ ಇದೆ, ಆದರೆ ಇನ್ನೂ ಇಪ್ಪತ್ತು ಸಾವಿರ ಕಮ್ಮಿ ಆಗತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಅದಕ್ಕೆ ಯಾಕಕ್ಕ ಟೆನ್ಷನ್ ಆಗ್ತಿದೆಯಾ, ನನಗೆ ಒಬ್ಬರು ಬಡ್ಡಿ ವ್ಯವಹಾರದವರು ಗೊತ್ತಿದ್ದಾರೆ, ಅವ್ರನ್ನ ನಿನಗೆ ಪರಿಚಯ ಮಾಡಿಸ್ತೀನಿ, ಅವ್ರ ಹತ್ರ ನೀನು ದುಡ್ಡು ತಗೋ ಅಂತ ಹೇಳ್ತಾಳೆ. ಆಗ ಮೀನನಿಗೆ ತುಂಬ ಖುಷಿಯಾಗುತ್ತೆ. ಹೌದಾ, ಹಾಗಾದರೆ ಸರಿ ಕಣೆ, ನಾಳೆ ಬೆಳಿಗ್ಗೆ ಅಂಗಡಿ ಹತ್ರ ಬರೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಆ ಕನಕ ಸರಿ ಹಾಗೆ ಹೇಳ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಮಾರನೇ ದಿನ ಬೆಳಿಗ್ಗೆ ಆಗತ್ತೆ. ಆ ಬಡ್ಡಿ ವ್ಯಾಪಾರದವನು ಬಂದು ಮೀನನ ಅಂಗಡಿ ಹತ್ರ ನಿಂತ್ಕೊಂಡು ಮೀನನ ಅಂಗಡಿ ಮತ್ತು ಮನೆಯನ್ನೆಲ್ಲ ನೋಡ್ತಾ ಇರ್ತಾನೆ. ಅದನ್ನು ಶಾಂತಿ ನೋಡಿ ಹೊರಗಡೆ ಬಂದು, ಯಾರೋ ನೀನು ನಮ್ಮ ಮನೇನ ಎಲ್ಲ ಯಾಕೆ ನೋಡ್ತಿದ್ಯಾ ಅಂತ ಕೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಹೊರಗಡೆ ಬಂದು, ಓ ಬಂದ್ರ ಸರ್ ಬನ್ನಿ, ಇದೇ ನನ್ನ ಅಂಗಡಿ, ಇದೇ ನಮ್ಮ ಮನೆ ಅಂತ ತೋರಿಸ್ತಾಳೆ. ಆಗ ಬಡ್ಡಿ ವ್ಯಾಪಾರದವನು, ಸರಿ ಮೀನಾ, ನೀನು ದುಡ್ಡು ಕೇಳಿದ್ಯಲ್ಲ ತಗೋ, ಈ ಹಾಳೆಗೊಂದು ಸಿಗ್ನೇಚರ್ ಮಾಡು ಅಂತ ಹೇಳ್ತಾನೆ. ಆಗ ಮೀನಾ ಸರಿ ಅಂತ ಸಿಗ್ನೇಚರ್ ಮಾಡಿ ಕೊಡ್ತಾಳೆ. ಅದನ್ನೆಲ್ಲ ನೋಡಿ ಶಾಂತಿಗೆ ಟೆನ್ಷನ್ ಆಗುತ್ತೆ. ಏ ಮೀನಾ, ಏನೇ ಮಾಡ್ತಿದ್ಯಾ, ಯಾಕೆ ನಿನಗೆ ದುಡ್ಡು ಬೇಕು, ಸಾಲ ಯಾಕೆ ಮಾಡಿದ್ದು ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅದೆಲ್ಲ ನನ್ನ ಪರ್ಸ್ನಲ್ ಅತ್ತೆ, ನನಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು, ಅದಕ್ಕೆ ಸಾಲ ಮಾಡಿದೆ ಅಂತ ಹೇಳ್ತಾಳೆ. ಹೇಳಿ ಮೀನಾ ಒಳಗಡೆ ಹೋಗ್ತಾಳೆ. ಆಗ ಶಾಂತಿ, ಎಷ್ಟು ಕೊಬ್ಬಿರ್ಬೇಕು ಇವಳಿಗೆ, ನಾನು ಯಾವಾಗ ನಾನು ಮಾತಾಡಿದ್ರು ನನಗೆ ಉತ್ತರನೇ ಕೊಟ್ಟು ಹೋಗ್ತಾಳೆ, ಬಿಟ್ಟರೆ ನನಗೆ ಸರಿಯಾದ ಉತ್ತರ ಕೊಡಲ್ಲ ಇವಳು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಈ ಕಡೆ ಮೀನಾ ಚೇತನ್ ಕಾಲ್ ಮಾಡಿ, ಚೇತನ ದುಡ್ಡೆಲ್ಲ ವ್ಯವಸ್ಥೆ ಆಗಿದೆ ಕಣೋ, ಇನ್ನು ಕಾರು ತಗೊಂಡು ಬರೋದು ಒಂದೇ ಬಾಕಿ, ಕಾರ್ ತಗೊಂಡು ಬಂದು ನಿಮ್ಮ ಅಣ್ಣನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ತಾಳೆ. ಆಗ ಚೇತನ್ಗೂ ಖುಷಿಯಾಗತ್ತೆ. ಈ ಕಡೆ ಮನೋಜ್ ರೋಹಿಣಿನ ಹುಡಿಕೊಂಡು ಪಾರ್ಲರ್ಗೆ ಹೋಗ್ತಾನೆ. ಪಾರ್ಲರ್ಗೆ ಹೋಗಿ ಆ ಹುಡುಗಿ ಹತ್ರ ರೋಹಿಣಿ ಅವರನ್ನ ಕರಿತೀರಾ ಅಂತ ಕೇಳ್ತಾನೆ. ಆ ಹುಡುಗಿ ಸರಿ ಕರಿತೀನಿ, ನೀವು ಇಲ್ಲೇ ಇರಿ ಅಂತ ಹೇಳ್ತಾನೆ. ಸರಿ ಅಂತ ಮನೋಜ್ ಹೊರಗಡೆ ನಿಂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಮನೋಜ್ ಅಂಗಡಿ ಕಡೆ ಎಲ್ಲ ಕಣ್ಣಾಡಿಸ್ತಾನೆ. ನೋಡಿದ್ರೆ ರೋಹಿಣಿ ಹೇಳಿರೋ ಹೆಸರು ಇರೋದಿಲ್ಲ, ಬೇರೆ ಹೆಸರೇ ಇರುತ್ತೆ. ಆಗ ಮನೋಜ್ಗೆ ಅರ್ಥ ಆಗತ್ತೆ, ಇದು ರೋಹಿಣಿ ಪಾರ್ಲರ್ ಅಲ್ಲ, ರೋಹಿಣಿ ನಂದೇ ಪಾರ್ಲರ್ ಅಂತ ನಮ್ಮ ಹತ್ರ ಸುಳ್ಳು ಹೇಳಿದಾಳೆ, ರೋಹಿಣಿ ಹೊರಗೆ ಬರಲಿ, ಅವಳಿಗೆ ಮಾಡ್ತೀನೀಗ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಅದೇ ಸಮಯಕ್ಕೆ ರೋಹಿಣಿ ಹೊರಗಡೆ ಬರ್ತಾಳೆ. ಈ ಕಡೆ ಸೂರ್ಯ ಆಟೋ ಸ್ಟ್ಯಾಂಡಿಗೆ ಬಂದು ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಯಾರಿರಬಹುದು ನಮ್ಮ ಹಾರನ ಕದಿಯೋಕೆ ಟ್ರೈ ಮಾಡಿರೋದು ಅಂತ ಯೋಚನೆ ಮಾಡ್ತಾನೆ. ಹಾಗಾದರೆ ಮುಂದೇನಾಗತ್ತೆ, ಸೂರ್ಯನಿಗೆ ಆ ಹಾರ ಕದಿಯೋಕೆ ಬಂದಿರೋದು ಸುಬ್ಬನ ಹುಡುಗರು, ಸುಬ್ಬನೇ ಈ ಕೆಲಸ ಮಾಡಿರೋದಂತ ಗೊತ್ತಾಗತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.